ಇಲ್ರಿ ಏನು ವರ್ಷ ಆತು.
ಹೈಕಮಾಂಡ್.
ಹ್ಞೂ ವೈಸ್ ಕಮಾಂಡ್ ಇರ್ತಾರೆ ಎಲ್ಲರೂ, ಸರಿಯಾಗಿ ಉತ್ತರ ಕೊಡೋರು ಅವರು.
ಮತ್ತು ಈ ಬದಲಾವಣೆ ಚರ್ಚೆ ಯಾಕೆ ಬರ್ತಾ ಇದೆ ಅಂತೇಳಿ
ಅದ ಅದಾವ್ದು ಹೈಕಮಾಂಡರಿಗೆ ಮಾಡ್ತಾರೆ.
ಹಾಂ,
ಸ್ವಾಮಿಗಳು ಹೇಳಿದ್ರು ಮಾಡೋದಿಲ್ಲ, ಯಾರು ಮಾಡೋದಿಲ್ಲ. ಹೈಕಮಾಂಡ್ ಅದಕ್ಕೆಲ್ಲ ಐತಿ, ಅವರು ಮಾಡ್ತಾರೆ.
ಈಗ ಸ
ಮಾತಿನ ಪ್ರಕಾರ ನಡ್ಕೊಂತಾರೆ ಅವರು ಅವರು.
ಈಗ ಒಂದಿಷ್ಟು ಬಣ ಈ dk shivakumar ಅವರ ವಿರುದ್ಧ ಹೊರಟಿದೆ ಸರ್, ಅವರೇ ಆಗ್ಬೇಕಂತೇಳಿ. ಈಗ
ಅದೇನು ಹೈಕಮಾಂಡ್ ಐತಲ್ಲ, ಅದಕ್ಕೆಲ್ಲ
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ ಹೇಳ್ತಿದ್ದಾರೆ ಸರ್, ಸಿ ಎಂ ಬದಲಾವಣೆ ಆಗಲಿ ಅಂತ ಹೇಳಿ.
ಅವ್ನು ಏನಾರ ಚಾರ್ಜ್ ಮಾಡ್ರಂತ ಹೇಳ್ತಿರ್ಬೇಕು. ಯಾರು ಹೇಳಿದ್ರೆ ಏನು ನಡೆಯೋದಿಲ್ಲ, ಎಲ್ಲ ಹೈಕಮಾಂಡ್ ಅಪ್ಪ ಇರೋದು.
ಹ್ಞೂ, ಏನು ನಿಮಗೆ ಸಿಗ್ಲಿಲ್ಲ ಸಬ್ಜೆಕ್ಟ್ ಹಾಗಾದ್ರೆ ಮತ್ತೆ ಹಣ.
ಈಗ ಡಿ ಸಿ ಎಂ ಒಂದು ಜಾತಿವಾರು ಮಾಡ್ಬೇಕಂತ ಅದೊಂದು ಹೊರಟಿದೆ ಸರ್.
ಅಯ್ಯಾರು ಏನು ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಅವೆಲ್ಲ
ಹೈಕ
ಅವೆಲ್ಲ ಸುಮ್ಮನೆ ಅವೆಲ್ಲ ಏನು ಆಗೋದಿಲ್ಲ, ಹೋಗೋದಿಲ್ಲ. ಅವು ಏನು ಮಾಡ್ಬೇಕು ಅದನ್ನು ಡಿ ಹೈಕಮಾಂಡ ಮಾಡಬೇಕು.
ಹಾಗಾದರೆ ಸಿ ಎಂ ಬದಲಾವಣೆ ನಿಮ್ಮ ಪ್ರಕಾರ ಆಗೋದು ಬೇಡ ಅಂತೀರಾ ಸರ್?
ನಾನು ಆಗ್ಬೇಕು ಅನ್ನೋಲ್ಲ, ಬೇಡ ಅನ್ನೋದಲ್ಲ, ಹೈಕಮಾಂಡ್ ನೋಡ್ಕೊಂತ ರಜೆ ಮಾತಾಡ್ರಿ ಅದನ್ನ.
ಈಗ ಒಕ್ಕಲಿಗ ಸ್ವಾಮೀಜಿಗಳೆಲ್ಲ ಒಂದು ಕಡೆ ನಿಂತ್ಕೊಂಡು dk shivakumar ಅವ್ರಿಗೆ ಕೊಡಬೇಕು ಅಂತ ಈಗ ಒಂದು ಒಂದು ಕಡೆ ನಿಂತಿದ್ದಾರೆ ಸರ್.
ಹೈಕಮಾಂಡ್ ಅಂತ
ಓಪನ್ ಕಾರ್ಯಕ್ರಮದಾಗೆ ಹೇಳಿದ್ದಾರೆ.
ಇಲ್ಲಿ
ಕೆಂಪೇಗೌಡ.
ಹಾಂ
ಏನು ಸರ್?
ಕೆಂಪೇಗೌಡ ಕಾರ್ಯಕ್ರಮ ಮಾಡ್ಬೇಕಂತ
ಹಾಂ, ಜಿ ಎಂ ಸಿದ್ದೇಶ್ ಅದಾರಂತ ಏನಂದ್ರೆ ಏನು ಸರ್? ಏನು ಅವ್ರ ಹೆಸರು ಹೇಳಕತ್ತ ಹೇಳ್ರಿ.
ಕೆಂಪೇಗೌಡ ಜಯಂತಿಯಲ್ಲಿ ಹೇಳಿದರು ಸರ್.
ಅವ್ರು ಹೇಳಿರ್ತಾರಂತ ಕಾನ್ ಅಂದು ಸ್ವಾಮಿಗಳು ಹೇಳ್ದಂಗೆ ಮಾಡ್ತಾರೆ. ಹೈಕಮಾಂಡ್ ಐತೆ ಅವಕ್ಕೆಲ್ಲ ಮಾಡ್ತಾರೆ ಅವರು ಹೈಕಮಾಂಡರು. ಹೈಕಮಾಂಡರ್ ತೀರ್ಮಾನ ತೀರ್ಮಾನ.
ಚೆನ್ನಾಗಿ ನಡೆಸ್ಕೊಂಡು ಹೋಗ್ತದೆ.
ಸಿದ್ದೇಶಿಯವ್ರು ಬಂದಾರ ಅಂದರು ಡೆಲ್ಲಿಯಿಂದ, ಮಾತಾಡಿದ್ರ?
ಹೋಗ್ಬರ್ರಿ, ಇಂಟರ್ವ್ಯೂ ಮಾಡ್ಬೇಕು.
ಹಾಂ,
ಹ್ಞೂ, ಈಗ ಬಂದಾರಂತ ಹೋಗ್ಬೇಕಂತ ಎಲ್ಲ ಜನಕ್ಕೆ ಕರ್ದಾರ, ಎಲ್ಲರೂ ಹೋಗ್ಬೇಕಂತೆ.
ಹೋಗಿಲ್ಲ ಸರ್ ಆ ಕಡೆ.
ಜಿ ಎಂ ಸಿದ್ದೇಶ್ವರ್ ಬಂದು.
ಪೇಪರ್ ಬಂದವಲ್ಲಪ್ಪ ಇವತ್ತು,
ಹ್ಞೂ,
ಸಿಗ್ತಾರ ಅಂತೇಳಿ.
ಹಲೋ, ಹಾಂ, ಯಾರು?
ಹೈಕಮಾಂಡ್ ಹೇಳಿದ್ರು.
ಹೇಳಮ್ಮ ಹೇಳಮ್ಮ.
ಸೊ ಈಗೆಲ್ಲ ನೀವು ಹೈಕಮಾಂಡ್
ಪ್ರತಾಪ್ ಅವರು ಡೆಲ್ಲಿಗೆ ಅವರು.
ಇಲ್ಲೇ ಮನೆಗೆ ಬರ್ರಿ ಬರ್ರಿ. ಇವನೇ ರವಿ ಅದನ್ನ ಲೀಸ್ಟ್ ತರ್ಬೇಕು.
ನೀವು ಹೈಕಮಾಂಡ್ ಮೇಲೆ ನಿರ್ಧಾರ ಸರ್.
ಹೌದು, ನಮ್ಮದು ಹೈಕಮಾಂಡ್.
ಹೈಕಮಾಂಡ್ ಹೆಂಗೆ ಹೇಳುತ್ತೆ ಆ ಥರ.
ಏನು ಹೈಕಮಾಂಡ್ ಯಾವ ರೀತಿ ನಿರ್ಧಾರ ತಗೊಳುತ್ತೆ ಆ ರೀತಿ.
ಹ್ಞೂ,
ಹೌದು,
thanks ಅಪ್ಪ. ಎಲ್ಲ ಟೀ ಕುಡ್ದವ್ರಿ, ಬೇಜಾರ ಬಿಡ್ರಿ, ಏನು ಸಬ್ಜೆಕ್ಟ್ ಬಂದಿಲ್ಲ.
ಕೊಟ್ಟಿಲ್ಲ ಟೀ ಕೊಟ್ಟಿಲ್ಲ ಇನ್ನು.
ಆಯ್ತು ಸರ್, ಕೊಡ್ತೀವಿ ಸರ್.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಅಲ್ಲಿ ಇದಕ್ಕೆ ಹೋಗ್ಬೇಕಂತ ಜಿ ಎಮ್ ಎಟಿಗೆ ಹೋಗ್ಬರ್ರಿ ಒಂದು ರೌಂಡ್ ಅಲ್ರಿ, ಇಂಟರ್ವ್ಯೂ ಮಾಡ್ಕೊಂಬರ್ರಿ ಹೋಗಿ.
ಏನಾಗ್ಯಾರ ನೋಡಪ್ಪ, ಪಾಪ ಬಣ್ಣಗಿದ್ದಾರೆ ಕಾಯಿಲೆ.
ಚೇರ್ ಕೊಡ್ತೀರಾ ಅಲ್ಲೇ?
ಸ್ವಲ್ಪ ಸಿಂಪತಿ ಮಾಡ್ರಿ.